ದಿನಾಂಕ 13/8/2024 ಅವತ್ತು ಸುಮಾರು ಬೆಳಗಿನ ಜಾವ 3:15 ಗಂಟೆಯಲ್ಲಿ ಒಂದು ಟವೇರಾಗೆ ಸ್ಟೆಪ್ನಿ ಚೇಂಜ್ ಮಾಡುವ ಸಮಯದಲ್ಲಿ ಒಬ್ಬರು ಬಂದು ಒಂದು ಲಾರಿ ಬಂದು ಮುನಿಸ್ವಾಮಿ ಗೌಡ ಅವರಿಗೆ ಗುದ್ದಿ ಅವರು ಮೃತಪಟ್ಟಿದ್ದಾರೆ ಅಂತ ಒಂದು FIR ಒಂದು ದಾಖಲಾಗಿರ್ತದೆ. Section 100, section 281, 106(2) BNS ಅಡಿಯಲ್ಲಿ CR number 100/2024 ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ನಾವು ದಾಖಲುಪಡಿಸಿ ನಾವು ಮುಂದಿನ ವಿಚಾರಣೆ ಮಾಡುವ ಸಮಯದಲ್ಲಿ ಅವ್ರು ಮೃತಪಟ್ಟಿರೋರು ಆಕ್ಸಿಡೆಂಟ್ ಇಂದ ಮೃತಪಟ್ಟಿಲ್ಲ, ಆದ್ರೆ ಯಾರೋ ಕೊಲೆ ಮಾಡಿದ್ದಾರೆ ಅಂತ ನಮಗೆ ಸ್ಪಷ್ಟತೆಯನ್ನು ಸಿಗುತ್ತೆ. ಆ ಸ್ಪಷ್ಟತೆ ಸಿಕ್ಕಾದ ಮೇಲೆ ನಾವು ಎನ್ಕ್ವೈರಿ ಮುಂದುವರ್ಸ್ಕೊಂಡು ಹೋಗುವಾಗ ಇದರಲ್ಲಿ ದೇವೇಂದ್ರ ನಾಯಕ್ ಅಂತ ಯಾರು ಲಾರಿ ಡ್ರೈವರ್ ಇದ್ದಾರೋ ಅವ್ರ ಮೇಲೆ ಫಸ್ಟ್ ನಾವು ವಿಚಾರಣೆ ಮಾಡ್ತೀವಿ. ಅವರು ವಿಚಾರ ಮಾಡುವಾಗ ನಮ್ಗೇನು ಗಮನಕ್ಕೆ ಬಂದಿರ್ತಾರಂತೆ, ಯಾರು ಡಿಸೀಸ್ಡ್ ಅಂತ 100/2024 ಕೇಸಲ್ಲಿ ಯಾರು ಡಿಸೀಸ್ ಅಂತ ನಮಗೆ ತಿಳಿದು ಬಂದಿರ್ತದೆ. ಮುನಿಸ್ವಾಮಿ ಗೌಡ ಅವರು ತೀರ್ಕೊಂಡಿರೋದು ಮುನಿಸ್ವಾಮಿ ಗೌಡ ಅಲ್ಲ, ಬಟ್ ಬೇರೆ ವ್ಯಕ್ತಿ ಅಂತ ನಮ್ಗೆ ಗೊತ್ತಾಗುತ್ತೆ. ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ಎಲ್ಲಿದ್ದಾರೆ ಅಂತ ನಾವು ಅವ್ರನ್ನ ವಿಚಾರ ಮಾಡುವಾಗ ಮುನಿಸ್ವಾಮಿ ಗೌಡ ತೀರ್ಕೊಂಡಿರಲ್ಲ, ಆದ್ರೆ ಅವರು ಊರಲ್ಲಿ ಇದ್ದಾರೆ ಅಂತ ನಮಗೆ ಮಾಹಿತಿಯನ್ನು ಬರುತ್ತೆ. ಅದಾದ್ಮೇಲೆ ತನಿಖೆಯನ್ನು ಮುಂದುವರಿಸುವಾಗ ಮುನಿಸ್ವಾಮಿ ಗೌಡ ಅನ್ನು ನಾವು ತನಿಖೆಗೆ ವಶಪಡ್ತೀವಿ, ತನಿಖೆಗೆ ಒಳಪಡ್ತೀವಿ. ಆ ಸಮಯದಲ್ಲಿ ದೇವೇಂದ್ರ ನಾಯಕ್, ಮುನಿಸ್ವಾಮಿ ಗೌಡ, ಸುರೇಶ್ ಮತ್ತು ವಸಂತ್ ಇವರೆಲ್ಲ ಸೇರಿ ಒಂದು ಕಾನ್ಸ್ಪಿರಸಿಯನ್ನು ಮಾಡಿಕೊಂಡಿರ್ತಾರೆ. ಇದು ಹಿನ್ನೆಲೆ ಏನಂದ್ರೆ, ಮುನಿಸ್ವಾಮಿ ಗೌಡ ಕೆಲವೊಂದು ಕಡೆ ಇನ್ಶೂರೆನ್ಸ್ ಅಂತೂ ಮಾಡಿರ್ತಾರೆ. ಈ ಇನ್ಶೂರೆನ್ಸ್ ಅಲ್ಲಿ DAB ಅಂತ ಏನು ಬರುತ್ತೋ, ಡೆತ್ ಆಕ್ಸಿಡೆಂಟ್ ಬೆನಿಫಿಟ್ ಅಂತ ಏನು ಬರುತ್ತೋ, ಅದರಲ್ಲಿ ಬರುವ ಹಣವನ್ನು ಪಡೆದುಕೊಂಡು ಅದನ್ನು ಹಂಚಿಕೆ ಮಾಡೋಣ ಅಂತ ಅವರು ಪ್ಲಾನ್ ಅನ್ನು ಮಾಡಿರ್ತಾರೆ. ಇದು ಏನು DAB insurance ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ಇನ್ಶೂರೆನ್ಸ್ ದುಡ್ಡು ಬಿಟ್ಟು ಆಕ್ಸಿಡೆಂಟಲ್ ಬೆನಿಫಿಟ್ ಜಾಸ್ತಿ ಬರಬಹುದು, ಸೊ ಬೇರೆಯವರನ್ನು ಆಕ್ಸಿಡೆಂಟ್ ಆದಂಗೆ ತೋರಿಸಿ ಅದು ದೇವರ ಮುನಿಸ್ವಾಮಿ ಗೌಡ ಅಂತ ಅವ್ರಿಗೆ ಎಲ್ಲರಿಗೂ ತಿಳಿಸಿ, ಅವ್ರು ಏನು ಆಕ್ಸಿಡೆಂಟ್ ಆಗೋ ಸಮಯದಲ್ಲಿ ಏನು ಬಾಡಿಯನ್ನು ನಾವು ವಶಕ್ಕೆ ತಗೊಳ್ತೀವಿ. ಆ ಬಾಡಿಯಲ್ಲಿ ಮುನಿಸ್ವಾಮಿ ಗೌಡದ ಆಧಾರ್ ಕಾರ್ಡ್, ಅವ್ರು ಸಂಬಂಧಪಟ್ಟಂಗೆ ID ಎಲ್ಲ ಇಟ್ಟು, ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ವೈಫ್ ಶಿಲ್ಪಾರಾಣಿ ಅವ್ರನ್ನೂ ಸಹ ಇದು ನನ್ನ ಗಂಡನೇ ಅಂತ ಅವ್ರು ಗುರುತಿಸುತ್ತಾರೆ. ಸೊ ಈ ಒಳಸಂಚುವಲ್ಲಿ ಅವರು ವೈಫ್ ಆದ ಶಿಲ್ಪಾರಾಣಿ ಅವ್ರಿಗೆ ಮುಖ್ಯವಾದ ಪಾತ್ರನೂ ಇರ್ತದೆ. ಈ ಏನು ಇನ್ಶೂರೆನ್ಸ್ ಅಲ್ಲಿ ಕ್ಲೇಮ್ ಆಗಿ ಏನು ದುಡ್ಡು ಬರುತ್ತೋ ಆ ದುಡ್ಡನ್ನು ಯೂಸ್ ಮಾಡಿಕೊಂಡು ಇವರೆಲ್ಲ ಹಂಚಿಕೆ ಮಾಡಿಕೊಂಡು ಯೂಸ್ ಮಾಡೋಣ ಅಂತ ಅವರು ಪ್ಲಾನ್ ಮಾಡಿರ್ತಾರೆ. ಆದರೆ ನಮ್ಮದು ತನಿಖೆಯಲ್ಲಿ ಅವರು ಯಾರು ಡಿಸೀಸ್ಡ್ ಯಾರಿದ್ದಾರೋ ಅವರು ಸತ್ತಿರೋದು MuniswamyGowda ಅಲ್ಲ ಅಂತನೂ ನಮಗೆ ಸ್ಪಷ್ಟತೆಯೂ ಸಿಕ್ಕಿದೆ. ಇನ್ನೊಂದು, ಅವ್ರು ಸತ್ತಿರೋ ಕಾರಣ ಆಕ್ಸಿಡೆಂಟ್ ಅಲ್ಲ ಅಂತನೂ ನಮಗೆ ಈಗ ಸ್ಪಷ್ಟನೆ ಸಿಕ್ಕಿದೆ. ಈಗಾಗಲೇ ನಾವು ಮುನಿಸ್ವಾಮಿ ಗೌಡ ಮತ್ತು ದೇವೇಂದ್ರ ನಾಯಕನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ. ಇನ್ನೂ 3 ಜನ ಆದ ಶಿಲ್ಪಾರಾಣಿ, ಸುರೇಶ್ ಮತ್ತು ವಸಂತ್ ಅವರನ್ನು ಸಹ ನಾವು ಪತ್ತೆ ಮಾಡೋಕ್ಕೆ ಮತ್ತು ಅವ್ರನ್ನು ದಸ್ತಗಿರಿ ಮಾಡೋಕ್ಕೆ ಒಂದು ಟೀಮನ್ನು ರಚನೆ ಮಾಡ್ಕೊಂಡಿದ್ದೀವಿ. ಇದಾದ ಮೇಲೆ ನಾವು ತನಿಖೆಯಲ್ಲಿ ಇದೇ ರೀತಿ ಎಷ್ಟೆಷ್ಟು ಕಂಪನಿಯಲ್ಲಿ ಇನ್ಶೂರೆನ್ಸ್ ಮಾಡಿದ್ದಾರೆ ಮತ್ತು ಆ ವಿಕ್ಟಿಮ್ ಯಾರಿದ್ದಾರೋ, ಡಿಸೀಸ್ ಯಾರು ಮೃತಪಟ್ಟಿದ್ದಾರೋ, ಆಕ್ಸಿಡೆಂಟ್ ಅಂತ ತೋರಿಸ್ಕೊಂಡು 100/2024 ದಾಖಲಾಗಿರೋ FIR ಅಲ್ಲಿ ಯಾರು ವಿಕ್ಟಿಮ್ ಅಂತ ಹೇಳ್ತಾರೆ ಅವರನ್ನು ನಾವು ಪತ್ತೆ ಮಾಡೋಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ.